ಬೀಗರು ಬರ್ತಾರ ಅಲ್ರಿ, ಬೀಗರು ಬರ್ತಾರ ಅಂತ ತಿಳ್ಕೊಂಡಾರ ಯಾವರ
ಯಾರ್ಯಾರು ಬರತ್ತಾರ ಹೇಳಪ್ಪ ಮಗಳ. ಬರ್ತಾರ ಬರ್ತಾರ, ಬೀಗರು ಬರ್ತಾರ.
ಬೀಗರ
ನೆಟ್ಟಗೆ ಹೇಳವಂಗ.
ಕೇಳ್ರಿ ಹೇಳ್ತಾರ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ,
ಒಟ್ಟ ನಿನ್ನ ಬಿಡಂಗಿಲ್ಲಿಂದ.
ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ನಿನ್ನ ಲೆಕ್ಕ ಕೇಳ್ತಾರಂತ.
ಇವಾಗ ಯಾವ ಲೆಕ್ಕ ಹೇಳ್ಬೇಕು?
ಹೇಳ್ತೇನ್ರಲ್ಲ ಈಗ,
ತಬಲಾ ಬಾರ್ಸೋದು ಹೇಳ್ಬೇಕು.
ಹೇಳ್ತೇನ್ರಿ ಈಗ.
ಹೇಳ.
ಕಾಕ ತಪ್ಪು ತಿಳ್ಕೊಬೇಡ, ಒಂದ್ ಮಾತು ಹೇಳ್ತನು. ಇಲ್ಲ ಹೊಂಟ್ರು ಸೇವಾ ಮಾಡಕ್ ಬಂದೀವು, ನೀನು ಅಲ್ಲಿಂದ ಎಲ್ಲಿ ಬೈಲೊಂಗಲಿಂದ ಇಲ್ಲಿ ಮಠ ಬಂದಿದ್ದಿ, ಎಲ್ಲಾ ಬಸ್ ಚಾರ್ಜ್ ಆದಿದ ಎಲ್ಲಾ ಖರ್ಚೈತೆ. ಎಷ್ಟ್ ಕೊಡ್ತಾರ ನೀನು ಹೋದ್ ಪಗಾರ? ಅಪ್ಪನ ಆಶೀರ್ವಾದ ಏನೋ ಒಂದ್ 500 ಇಟ್ಕೊಂಡ್ ನಮ್ ಲೆಕ್ಕಕ್ಕ, ನಿಮ್ ಲೆಕ್ಕಕ್ಕೆ 500 ಇಟ್ಕೋಣ. 500 ರೂಪಾಯಿ ತಗೊಂಡ್ ಹೋಗಿ ಹಚ್ಚಿಡ್ತೇವೆ, ಎಲ್ಲಾರು ಯಾರಿಗಾರ ಕೊಟ್ಟು ಹೋಗಿವ ಹಚ್ಚಿಡ್ಬೇಕಲ್ಲ. ಹಚ್ಚಿಟ್ಟಿದ್ದ ಲೆಕ್ಕ ನೀ ನಿಮ್ ಮನ್ಯಾಗ ಕೊಟ್ಟಿ, ನಿಮ್ ಮನ್ಯಾಗ ಎಲ್ಲಾರು ಮುಂದೆ ಹೇಳಿದಿ, ಇಟ್ಟು 500 ಕೊಟ್ರು ತಗೋರಿ ಇಟ್ಕೋರಿ, ಸಂತಿ ಮಾಡ್ಕೊಂಡ್ ಬರ್ರಿ, ತಿನ್ರಿ ಉಣ್ರಿ ಮಕ್ಕೋಳಿ, ಜೀವನ ಮಾಡ್ಕೊಂತ ಬರ್ರಿ ಸಾಕು. ಹುಟ್ಟಿದಾಗಿಂದ ಇಲ್ಲಿ ಮಟ್ಟ ನೀನ್ ದುಡ್ದಿದ್ ರೊಕ್ಕ ಎಲ್ಲಿ ಹೋತು? ಬರದಿಟ್ಟಿ ಇದ್ರಾಗ ಹುಟ್ಟಿದಾಗಿಂದ ದುಡ್ದಿದ್ ರೊಕ್ಕ ಇದ್ರಾಗ ಬರದಿಟ್ಟಿ. ನಾಳೆ ನಿನ್ನ ಮಕ್ಕಳಾದ್ರೂ ನೋಡ್ತಾರ, ಅದನ್ನ ಓದ್ತಾರ, ಅದನ್ನ ಬರೀತಾರ, ಎಲ್ಲಾ ಮಾಡ್ತಾರ. ಅವ್ರು ಹಿಂಗ ಬರ್ಕೊಂತ ಲೆಕ್ಕ ಮಾಡ್ಕೊಂತಾನೆ ಇಡ್ತಾರ. ಕೂಡಿಟ್ಟಿದ್ದು ದುಡ್ಡುನು ಇಲ್ಲೇ ಐತಿ ಬೊಕೊನ್ಯಾಗ, ನೀ ದುಡ್ದಿದ್ ರೊಕ್ಕನು ಇಲ್ಲೇ ಐತಿ. ತಿಂಡಿ ಉಂಡಿ ಎಲ್ಲಾ ಮಾಡಿದಿ, ಜೀವನ ಸಾರ್ಥಕ ಆತು, ಸತ್ತಿ ಹಾದಿ. ನೀ ಜೀವನದ ಪೂರ್ತಿ ಇಲ್ಲಿ ಮಟ್ಟ ಕಂಡಿದಿ, ಯಾರ ಕಣ್ಣಿಲೆ ಈ ಲೆಕ್ಕ ಒಂದ ನೆನಪಿಟ್ಕೋರಿ. ನಾಮ ಕೊಟ್ಟಾನ ಪರಮಾತ್ಮ ಯಾಡ ಕಣ್ಣ, ಈ ಯಾಡ ಕಣ್ಣಿನ ನಾ ದುಡ್ದಿದ್ ರೊಕ್ಕದಾಗ ಎಟ್ ಖರ್ಚಾತು ಎಟ್ ಖರ್ಚಿಲ್ಲ ಎಲ್ಲಾನು ತಗೊಂಡ್ ಹೋದ್ನಿ, 500 ರೂಪಾಯಿ ಮನ್ಯಾಗ ಇಟ್ನಿ, ಲೆಕ್ಕ ಮಾಡೀನಿ, ನನ್ನ ಜೀವನ ಸಾಗತಿ. ಈ ಕಣ್ಣಿಗೆ ನಮಗ ಆನಂದ ಐತಿ ಕರೆ.
ಇಲ್ಲಿ ದುಡಿದಿದ್ ರೊಕ್ಕ ಲೆಕ್ಕ ಮ್ಯಾಲ ಪರಮಾತ್ಮ ಕೊಡ್ಬೇಕು ನಾವು ಲೆಕ್ಕ. ಇಲ್ಲಿ ನಾವು ನೋಡಿದ ಯಾಡ ಕಣ್ಣಾಗಿನ ಲೆಕ್ಕ ಬ್ಯಾರೆ. ನಾವು ಸತ್ಯಂದ ಮೂರು ನಾಲ್ಕು ಏನು ಹಡ್ಡಿ ಹೋಗುತ್ತಾರಲ್ಲ ನಮಗ, ಅಲ್ಲಿ ಹಡ್ಡಿದಿಂದ ಈ ಕಣ್ಣು ಮುಚ್ಚಿದಿಂದ ಮೂರನೇ ಕಣ್ಣು ತಗೋತಾನ ಪರಮಾತ್ಮ. ಆ ಮೂರನೇ ಕಣ್ಣಿನ ಕಾಣ್ತಾನು ಯಾರ? ಯಮ. ನೆನಪಿಟ್ಕೋರಿ ಇದನ್ನ. ಆ ಯಮ ನಾವು ನಾಳೆ ಸತ್ತಿಂದ ನಮ್ಮ ಲೆಕ್ಕ ಯಮ ಬರಿಯಾಕ ಮ್ಯಾಲ ಕುಂತಾನು, ಅವನ ಮುಂದೆ ನಮ್ಮ ಲೆಕ್ಕ ನಾವು ತೋರಿಸ್ಬೇಕಾಕತಿ. ಸ್ವಲ್ಪ ಈಗ ಹಾಡನ ಕಿವಿಗೊಟ್ಟು ಕೇಳ್ರಿ, ಕೇಳ್ರಿ ಇಲ್ಲಿ.
ಅದಕ್ಕೆ ಏನಾತು, ದುಡುದಿ ತಿಂದಿ ಎಲ್ಲ ಮಾಡಿದಿ, ಇಲ್ಲೇ ಕುಂತಿ ಹೆಂಡ್ರ ಮಕ್ಕಳ ಎಲ್ಲ ಆತ. ಮೂರನೇ ಕಣ್ಣು ಹೋಗಿ ಏನ ಅಲ್ಲಿ ಹೋಗಿ ಬೀಳ್ತಿಲ್ಲ, ನನ್ನ ಸಂಬಂಧ ಏನ್ ತಂದಿ ಅಂತ ಕೇಳ್ತಾನ. ಅಲ್ಲಿ ಏನ್ ಹೇಳವ, ಅದ್ರ ತಯಾರಿ ಮಾಡ್ಕೋ, ಸದಾಶಿವನಪ್ಪನ ಪಾದ ಹಿಡಿ, ಭಕ್ತರ ಪಾದ ಹಿಡಿ, ಅದನ್ನ ತಯಾರಿ ಮಾಡ್ಕೊಂಡ ಮುಂದಿನ ಜೀವನ ಸಾಹಸ. ಇದು ಸ್ವಲ್ಪ ಜೀವನ ಐತಿ, ಬಹಳ ಸಣ್ಣ ಜೀವನ ಐತಿ, ಅಲ್ಲಿ ಒಟ್ಟ ಸಾವ ಇಲ್ಲ, ಖಾಯಂ ಅಲ್ಲೇ ಇರುವುದು. ಅದಕ್ಕ ಅದ್ರ ತಯಾರಿ ಮಾಡ್ಕೋ ಅಂತ ಹೇಳಿ ನನ್ನ ಸಣ್ಣ ತಮ್ಮಾಗಿ ನಿನಗೆ ಹೇಳಾಕತ್ತಾನು, ಬುದ್ಧಿ ತಿಳ್ಕೋ.
ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ, ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ, ಯಮದೂತರು ಬರ್ತಾರಂತ ನಿನ್ನ ಲೆಕ್ಕ ಕೇಳ್ತಾರಂತ.
ಯಮದೂತರು ಬರ್ತಾರಂತ, ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ, ಯಮದೂತರು ಬರ್ತಾರಂತ, ಯಮದೂತರು ಬರ್ತಾರಂತ, ನಿನ್ನ ಲೆಕ್ಕ ಕೇಳ್ತಾರಂತ. ತಮ್ಮ ನಿನ್ನ ಯಮದೂತರು ಕರಿಯಲಾಕ, ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ.
ಬರುವಾಗ ಏನೇನು ತಂದಿಲ್ಲಂತ, ಹೋಗುವಾಗ ಏನೇನು ಒಯ್ದುಲ್ಲಂತ. ಬರುವಾಗ ಏನೇನು ತಂದಿಲ್ಲಂತ, ಹೋಗುವಾಗ ಏನೇನು ಒಯ್ದುಲ್ಲಂತ. ಪುಣ್ಯ ಇದ್ರ ಮೋಕ್ಷ ಅಂತ, ಪುಣ್ಯ ಇದ್ರ ಮೋಕ್ಷ ಅಂತ, ಇಲ್ಲದಿದ್ದರ ಶಿಕ್ಷೆ ಅಂತ.
ತಮ್ಮ ನಿನ್ನ ನೋಡಲಾಕ ಯಮದೂತರು ಬರ್ತಾರಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ.
ಜನರಿಗೆ ಈರ್ಷಕ ಕೆಡಬಾರದಂತ, ಜಗಳ ಗಂಟನ್ನ ತಡಿಬಾರದಂತ. ಜನರಿಗೆ ಈರ್ಷಕ ಕೆಡಬಾರದಂತ, ಜಗಳ ಗಂಟನ್ನ ತಡಿಬಾರದಂತ. ಜಾತಿಯಲ್ಲಿ ಆಡಬಾರದಂತ, ಜಾತಿಯಲ್ಲಿ ಆಡಬಾರದಂತ, ಜಾತಿ ಅನುಮಾನದಾಗ ಸಾಯಬಾರದಂತ.
ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ. ಯಮದೂತರು ಬರ್ತಾರಂತ, ಲೆಕ್ಕ ಕೇಳ್ತಾರಂತ. ಯಮದೂತರು ಬರ್ತಾರಂತ, ಲೆಕ್ಕ ಕೇಳ್ತಾರಂತ.
ತಮ್ಮ ನಿನ್ನ ಕರಿಯಲಾಕ
ಯಮದೂತರು ಬರ್ತಾರಂತ. ತಮ್ಮ ನಿನ್ನ ನೋಡಲಾಕ ಯಮದೂತರು ಬರ್ತಾರಂತ.
ತಾಯಿ ತಂದೆಗೆ ಬೈಬಾರದಂತ, ಬಾಯಿಗೆ ಬಂದಂಗ ಆಡಬಾರದಂತ. ಹೆಂಗೈತ್ ನೋಡ್ರಿ ಕಾಕ, ಬರುವಾಗ ಏನು ತಂದಿಲ್ಲ, ಹೋಗುವಾಗನು ಏನು ಒಯ್ಯುವುದಿಲ್ಲ. ಆದ್ರೂ ಪರಮಾತ್ಮ ನಮಗೊಂದು ಅವಕಾಶ ಕೊಟ್ಟಿದ್ದಾನೆ. ಏನ್ ಕೊಟ್ಟಿದ್ದಾನು? ನೀ ಬರಬೇಕಾದ್ರೂ ಏನು ತಂದಿಲ್ಲ, ಹೋಗ್ಬೇಕಾದ್ರೂ ಏನು ಒಯ್ಯುವುದಿಲ್ಲ. ಆದ್ರೆ ಒಂದ್ ಮಾತು ಹೇಳ್ತಾನು, ನೀ ಇಲ್ಲಿ ಪುಣ್ಯ ಮಾಡಿದೆ ಅಂತಂದ್ರೆ ಮಾತ್ರ ನಿನಗೆ ಇಲ್ಲಿ ಇಟ್ಕೊಳ್ಳಕ್ ಜಾಗ ಕೊಡ್ತನು ಅಂತ ಏನ್ ಅಂದಾನಲ್ಲ, ಅದ ನಮಗೊಂದು ಆಶೀರ್ವಾದ ಅಂತ ತಿಳ್ಕೊಂಡ್ಬಿಡು. ತಾಯಿ ತಂದೆಗೆ ಬೈಬಾರದಂತ, ಬಾಯಿಗೆ ಬಂದಂಗ ಆಡಬಾರದಂತ, ತಾಯಿ ತಂದೆಗೆ ಆಡಬಾರದಂತ, ಬಾಯಿಗೆ ಬಂದಂಗ ಆಡಬಾರದಂತ, ವಂಚಿಸಿ ಆಸ್ತಿ ಮಾಡಬಾರದಂತ, ವಂಚಿಸಿ ಆಸ್ತಿ ಮಾಡಬಾರದಂತ, ಲಕ್ಷ ತಿಂದು ನ್ಯಾಯ ಹೇಳಬಾರದಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ, ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ.
ತಮ್ಮ ನಿನ್ನ ಕರಿಯಲಾಕ ಯಮಧೂತರು ಬರ್ತಾರಂತ, ತಮ್ಮ ನಿನ್ನ ಕರಿಯಲಾಕ ಯಮಧೂತರು ಬರ್ತಾರಂತ.
ಮಾನಗುಣಗಳು ಬಿಡಬೇಕಂತ, ನಾನಾರಂಬುದು ತಿಳಿಬೇಕಂತ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ. ನಾನ ನಾನ ನಾ ಅನ್ನೋದು ಬಿಟ್ರನ ಪರಮಾತ್ಮ ನಿಂದ್ರ ಒಂದ್ ಕತಿ ಹೇಳ್ತಾನ. ನೀವ್ ಹೇಳಿದ ಕತಿನೇ ಹೇಳಾಕತ್ತನ, ಮತ್ತ ಬ್ಯಾರೆ ಕತಿ ಏನಲ್ಲ. ಮತ್ತ
ಆಗ್ತಮ್ಮ ಆಗ್ಲಿ.
50 ರೂಪಾಯಿ ಇದ್ದಾಗನ ಇಲ್ಲ ಅದನ್ನ. ಈಗ ನನಗ್ ಸಾಕು ಪರಮಾತ್ಮ, ಆ ಪರಮಾತ್ಮಗಿನ ಈ ಪರಮಾತ್ಮ ಕೊಡಾಕತ್ತಿದ್ದನು ಇಷ್ಟ ಸಾಕು, ಜೀವನ ಸಾಗೈತೆ. ಮುಂದೆ ನಾವು ಲೆಕ್ಕ ಕೊಡ್ತೀವಲ್ಲಿ, ಅವ್ ಏನ್ ಲೆಕ್ಕ ಕೇಳ್ತಾನ ಅದನ್ನ ಕೊಡ್ತಾನ. ಕರೆ ಒಂದ್ ಮಾತು ಹೇಳ್ತಾನು, ನಾ ಅನ್ನೋದು ಇದ್ರಾಗ ಬಂದೈತ ನಿಂದ ಒಂದ್ ಚೂರು ಒಂದ್ ಸ್ವಲ್ಪ ಹೇಳ್ತಾನೆ ಕೇಳ್ರಿ. ದಯವಿಟ್ಟು ಎಲ್ರು ಚಂದ ಶಾಂತ ರೀತಿಯಿಂದ ಕೇಳ್ರಿ. ಸಂಗೀತ ಅನ್ನೋದು ಸಮುದ್ರ ಇದ್ದಂಗ, ಸಂಗೀತ ಅನ್ನೋದು ಒಂದು ಸಮುದ್ರ ಇದ್ದಂಗ. ಒಂದು ವಾಟೆ ನೀರ್ ತಂದು ಇಡ್ತಾನ ನಾನು ಇಲ್ಲಿ ಮುಂದೆ, ನಿಮ್ಮ ಮುಂದ ಒಂದು ಸೂಜಿ ಕೊಡ್ತಾನ, ಬುಟ್ಟಿ ಒಲಿ ಸೂಜಿ, ಒಂದು ಸೂಜಿ ಕೊಡ್ತಾನು. ಆ ಸೂಜಿಲೆ ಆ ವಾಟೆದಾಗಿನ ನೀರು ಹೊರಗೆ ತೆಗೀರಿ ನೋಡುನು. ಇಷ್ಟು ಮಂದ್ಯಾಗ ವಾಟೆದಾಗ ಸೂಜಿ ಎತ್ತಬೇಕ. ಎತ್ತಿ ಸೂಜಿ ಹೊರಗೆ ತೆಗದಾಗ ಒಂದ್ ಹನಿ ಬೀಳ್ತೈತೆ, ಏನ ಅರ್ಧ ಹನಿ ಬೀಳ್ತೈತ, ಪರಮಾತ್ಮಗ ಗೊತ್ತ, ನಮಗೇನು ಗೊತ್ತೈತಿ ಕರೆ. ಆ ವಾಟೆದಾಗಿನ ನೀರು ನಮಗ ತೆಗಿಯಾಕ ಆಗಂಗಿಲ್ಲ. ಸಮುದ್ರಾಗಿನ ನೀರು ನಾವೆಂದ ತೆಗಿಬೇಕು ಸೂಜಿಯಿಂದ. ಸಂಗೀತ ಅನ್ನೋದು ಹಿಂಗೈತೆ. ಇದರಾಗ ನಾ ಅಂತೇನು ನಾವ್ ಅಂತೀವಲ್ಲ, ನಮ್ಮನ್ನು ತುಳಿದ ಮುಂದೋಗೈತಿ ಹೊರತು ನಮ್ಮನೇನು ಇದನ್ನ ತಗೊಂಡು ಹೋಗೋದಿಲ್ಲ. ನಾನರಂಬುದು ತಿಳಿಬೇಕಂತ, ಮಾನ ಗುಣಗಳು ಬಿಡಬೇಕಂತ, ಮಾನ ಗುಣಗಳು ಬಿಡಬೇಕಂತ, ನಾನಾರಂಬುದು ತಿಳಿಬೇಕಂತ, ನಾ ಎಂಬುದು ಬಿಡಬೇಕಂತ, ನಾ ಎಂಬುದು ಬಿಡಬೇಕಂತ, ನೀನೇ ಬಸವನ ಬೇಕಂತ. ತಮ್ಮ ನಿನ್ನ ಕರಿಯಲಾಕ
ನಿನ್ನ ನೋಡಲಾಕ ಯಮದೂತರು ಬರ್ತಾರಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು ಬರ್ತಾರಂತ. ಯಮದೂತರು ಬರ್ತಾರಂತ, ಯಮದೂತರು ಬರ್ತಾರಂತ, ನಿನ್ನ ಲೆಕ್ಕ ಕೇಳ್ತಾರಂತ. ತಮ್ಮ ನಿನ್ನ ಕರಿಯಲಾಕ ಯಮದೂತರು
ಯಮದೂತರು ಬರ್ತಾರಂತ. Thank you.